ಬಂಧುಗಳೇ ನಮಸ್ಕಾರ. Vastu by Ashok Rao, ವಾಸ್ತು ತಜ್ಞರು. ಇವತ್ತು ಕೆಲವರು ತಲೆಯಲ್ಲಿ ಇದೆ, ಯಾವ ದಿಕ್ಕಿನ ನಿವೇಶನವನ್ನು ತೆಗೆದುಕೊಳ್ಳಬೇಕು. ಎಲ್ಲ ದಿಕ್ಕು ಎಲ್ಲ ಮಾನವರಿಗೂ ಒಳ್ಳೆಯ ಫಲವನ್ನು ಕೊಡುವಂಥ ದಿಕ್ಕುಗಳು. ಅಂದರೆ ನೀವು ಹುಟ್ಟಿದ ಜಾತಕಕ್ಕಾಗಲಿ, ನಿಮ್ಮ ಹುಟ್ಟಿದ ಡೇಟ್ ಆಫ್ ಬರ್ತಿಗಾಗಲಿ, ನಿಮ್ಮ ಹೆಸರು ಬಲಕ್ಕಾಗಿ ಆ ಥರ ಏನೂ ಇಲ್ಲ. ನೀವು ಯಾವುದೇ ನಿವೇಶನವನ್ನು ತೆಗೆದುಕೊಳ್ಳಿ, ಆಯಾ ಅಷ್ಟ ದಿಕ್ಕುಗಳು ಮತ್ತು ವಾಸ್ತುಸಮ್ಮತವಾಗಿ ನೀವು ಮನೆಯನ್ನು ಕಟ್ಟಿದರೆ ಮಾತ್ರ ಅದರಿಂದ ಫಲಗಳು ಬರ್ತವೆ. ಯಾಕೆಂದರೆ ನಾವು ಏನು ಓದಿದ್ದೀವಿ, ವಿದ್ಯಾವಂತರಾಗಿದ್ದೀವಿ, ಆದರೆ ಎಜುಕೇಷನ್ ಮುಗಿದ ಮೇಲೆ ಮತ್ತೆ ಪ್ರಾಕ್ಟೀಸ್ ಹೇಗೆ ಮಾಡ್ತೀವೋ, ಮತ್ತೆ ಹೇಗೆ ಕೆಲಸ ಮಾಡ್ತೀವೋ, ಅಲ್ಲಿ ಕೆಲಸ ಮಾಡಿದರೆ ಮಾತ್ರ ಸಂಬಳ ಕೊಡ್ತಾರೆ. ಓದಿದ್ದಾರೆ ಅಂದ್ಬಿಟ್ಟು ಮಾತ್ರಕ್ಕೆ ನಮಗೇನು ಇದು ಕೊಡೋದು. ಹಾಗೇನೆ ನಿಮ್ಮ ಹೆಸರು ಬಲಕ್ಕೋಸ್ಕರ ನಿಮಗೇನು ಒಳ್ಳೆ ಕೆಲಸ ಸಿಗುತ್ತೆ ಅಂತ, ನಿಮ್ಮ ಶ್ರಮಕ್ಕೆ ತಕ್ಕಾದ ಫಲಗಳು ಬೇಕು ಅಂದರೆ ನೀವು ವಾಸ್ತುವಾಗಿ ಮನೆಯನ್ನು ಕಟ್ಟಬೇಕು ಉತ್ತಮ ಆಯದಲ್ಲಿ. ನೀವು ಉತ್ತಮ ಆಯದಲ್ಲಿ ಮನೆಯನ್ನು ಕಟ್ಟುವಂಥ ಸನ್ನಿವೇಶಗಳು ಬಂದಾಗ ಕೆಲವೊಂದು ಟೈಮಲ್ಲಿ ನೀವು ಮಧ್ಯಮ ಆಯಕ್ಕೆ ಹೊರಟೋಗ್ಬಿಡ್ತೀರಿ, ಅದು ನಿಮಗೆ ಗೊತ್ತಿಲ್ಲದೆ ಹೊರಟೋಗ್ಬಿಡ್ತೀರಿ. ಯಾಕೆಂದರೆ ಆ ಒಂದು ಪರಿಸರ ವಾಸ್ತುವನ್ನು ತೆಗೆದುಕೊಂಡು ಜೊತೆಯಲ್ಲಿ ಪಂಚಭೂತಗಳಿಗೆ ಡಿಸ್ಟರ್ಬ್ ಆಗದ ರೀತಿಯಲ್ಲಿ ವಾಸ್ತುವಾಗಿ ನಾವು ಮನೆಯನ್ನು ಕಟ್ಟಬೇಕು. ಆಯನೂ ಸಹ ಅಷ್ಟೇ, ಭೂಮಿಯಲ್ಲಿ ಚೌಕಾಕಾರವಾಗಿರುವಂಥ ಮನೆಗಳಿಗೆ ನಿಜವಾದ ಆಯ ಬರ್ತದೆ, ಆದರೆ ವಕ್ರವಾಗಿರುವಂಥ ನಿವೇಶನಗಳಿಗೆ ಆಯ ಬರೋದಿಲ್ಲ. ಯಾಕೆಂದರೆ ಕೆಲವರು ನೋಡಿ ಈಶಾನ್ಯವನ್ನು ಕಟ್ ಮಾಡ್ತಾರೆ, ಅಲ್ಲಿ ಪಾರ್ಕಿಂಗಿಗೆ ಅಥವಾ ಇದು ಮಾಡಲಿಕ್ಕೆ ಅಂತ. ಅಲ್ಲಿ ಯಾವಾಗ ಈಶಾನ್ಯದಲ್ಲಿ ನಿಮ್ಮ ಒಂದು ಚೌಕಾಕಾರ ಕಟ್ಟಾಯಿತು, ಅಲ್ಲಿ ನಿಮ್ಮ ಆಯ ಫೇಲ್ ಆಯಿತು ಅಂತ. ಕೆಲವೊಂದು ಮೂಲೆಗಳನ್ನು ಕಟ್ ಮಾಡ್ತಾರೆ. ಹೀಗಿದ್ದಾಗ ದಯಮಾಡಿ ಆಯ ಬರೋದಿಲ್ಲ. ಯಾವುದೇ ಒಂದು ಮನೆಯನ್ನು ಕಟ್ಟಬೇಕಾದ್ರೆ ಚೌಕಾಕಾರವಾಗಿ ಇರಬೇಕು, ಒಳ್ಳೆಯ ಕಾಂಪೌಂಡ್ ಇರಬೇಕು, ಎಲ್ಲ ಉಚ್ಚ ಸ್ಥಾನದಲ್ಲಿದ್ದಾಗ ಮಾತ್ರ ಅದರ ಫಲಗಳು ನಿಮಗೆ ಬರುತ್ತೆ. ಯಾಕೆಂದರೆ ನಾವು ದಿನದ 24 ಗಂಟೆಯಲ್ಲಿ 10 ಗಂಟೆ ನಾವು ಹೊರಗಡೆ ಹೋಗಿ ಕೆಲಸ ಮಾಡಿದರೆ, ಇನ್ನು 14 ಗಂಟೆ ನಾವು ಮನೆಯಲ್ಲಿ ನಾವು ವಿಶ್ರಾಂತಿಯನ್ನು ಪಡೀತೀವಿ, ಅಥವಾ ರೆಸ್ಟ್ ಇರ್ಬೋದು, ಏನೇ ಇದ್ರೂ ಅದು ನಾವು ಮಾಡುವಂಥ ಕೆಲಸ. ಆ ಮನೆಗೆ ಹೋದಾಗ ನಮಗೆ ಒಂದು ರೀತಿಯ ಮನಸ್ಸಿಗೆ ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕು. ಅಂಥ ಮನೆಯನ್ನು ಹೇಗೆ ಕಟ್ಟಿಕೊಂಡು ನಿಮ್ಮ ಜೀವನದಲ್ಲಿ ಹಣ, ಆರೋಗ್ಯ, ಆಯುಷ್ಯು, ಐಶ್ವರ್ಯ ಹಾಗೂ ಸಾಂಸಾರಿಕ ಜೀವನ ಮತ್ತು ಸಮಾಜದಲ್ಲಿ ಸ್ಥಾನಮಾನವನ್ನು ಕಲ್ಪಿಸ್ಕೊಳ್ಬೇಕು. ಅದರ ಬಗ್ಗೆ ನಿಮಗೆ ಇಂಥ ಒಂದು ಮಾಹಿತಿ ನಿಮ್ಗೆ ಇಷ್ಟವಾದರೆ ಓಂ ವಾಸ್ತುದೇವಾಯ ನಮಃ ಅಂತೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.